ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಯೋಜನೆಯು ಕೋಲಾರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಓದುತ್ತಿರುವ ಮಕ್ಕಳು ಬಿಸಿಯೂಟ ಯೋಜನೆಯ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ.
ಹೆಡ್ ಮೇಡಮು
ನಮ್ಮ ಅಕ್ಕ
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಮಾನಸ, ಈ ಯೋಜನೆಯಿಂದ ಪೌಷ್ಟಿಕ ಆಹಾರ ದೊರೆಯುತ್ತಿರುವುದರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾಗಿದೆ ಎಂದರು.
ಮಧ್ಯಾಹ್ನ ಊಟ ಹಾಕ್ತಾರೆ, ಮೊಟ್ಟೆ, ಅನ್ನ, ಸಾರು ಎಲ್ಲ ಹಾಕ್ತಾರೆ. ಅದರಿಂದ ನಾನು ಓದೋದ್ ಕಡೆ ಗಮನ ಕೊಡ್ತೀನಿ.
ಮತ್ತೋರ್ವ ವಿದ್ಯಾರ್ಥಿನಿ ಹರ್ಷಿತಾ, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಯೋಜನೆಯಿಂದ ಸಮಯಕ್ಕೆ ಸರಿಯಾಗಿ ತರಗತಿಗೆ ಹಾಜರಾಗುತ್ತಿದ್ದು ಹೆಚ್ಚಿನ ಪ್ರಯೋಜನವಾಗಿದೆ ಎಂದರು.
ತಿಂದಿದ ನಂತರ ಶಾಲೆಗೆ ಬಂದು ನಾನು ಚೆನ್ನಾಗಿ ಓದಿಕೊಳ್ಳುತ್ತಿದ್ದೇನೆ.
ಶಿಕ್ಷಕಿ ಪೂರ್ಣಿಮಾ, ಕೋಲಾರ ನಗರದ ಡಯಟ್ನ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 1ರಿಂದ 7ನೇ ತರಗತಿವರೆಗೆ ಸುಮಾರು 25 ಮಕ್ಕಳಿದ್ದು, ಇವರಿಗೆ ಮಧ್ಯಾಹ್ನದ ವೇಳೆ ಬಿಸಿಯೂಟವನ್ನು ನೀಡಲಾಗುತ್ತಿದೆ ಎಂದರು.
ಕೊಡ್ತಾರೆ, ಪ್ರತಿದಿನ ಸರಿ ಕೊಡ್ತೀವಿ. ಅದಾದ್ಮೇಲೆ ಮಕ್ಕಳಿಗೆ 1:10ಕ್ಕೆ ಸರಿಯಾಗಿ ಬಿಸಿ ಅನ್ನ, ಸಾರು, ಮೊಟ್ಟೆ, ಪ್ರತಿದಿನ ಮೊಟ್ಟೆ ಇರುತ್ತೆ.
ಯಾಕಂದ್ರೆ ಮೊದಲು
ಪ್ರಭಾರ ಮುಖ್ಯ ಶಿಕ್ಷಕಿ ಯಶೋಧ, ಈ ಯೋಜನೆಯಡಿಯಲ್ಲಿ ಪೌಷ್ಟಿಕ ಆಹಾರ ಒದಗಿಸಲಾಗುತ್ತಿದೆ, ಇದರಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿ ಹೆಚ್ಚಾಗಿದೆ ಎಂದರು.
ಈಗ ಸ್ಕೂಲ್ನಲ್ಲಿ ನಾವು ಹೊತ್ತೊತ್ತಿಗೂ ಬೆಳಗ್ಗೆ ಹಾಲು, ಮಧ್ಯಾಹ್ನ ಊಟ ಕೊಡೋದ್ರಿಂದ, ಜೊತೆಗೆ ಮೊಟ್ಟೆ ಕೊಡೋದ್ರಿಂದ ಪ್ರತಿದಿನ ಅವರು ಶಾಲೆಗೆ ಮಿಸ್ ಮಾಡದಿರ ಬರ್ತಾರೆ.
ಜಿಲ್ಲಾ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಯೋಜನಾಧಿಕಾರಿ ಸಿವಿ ತಿಮ್ಮರಾಯಪ್ಪ, ಈ ಯೋಜನೆಯಡಿ ಶಾಲೆಗಳಲ್ಲಿರುವ ಮಕ್ಕಳಿಗೆ ಪೂರಕ ಪೌಷ್ಟಿಕಾಂಶವನ್ನು ಒದಗಿಸುತ್ತಿದ್ದು, ಮಕ್ಕಳು ನಿಯಮಿತವಾಗಿ ತರಗತಿಗೆ ಹಾಜರಾಗಲು ಸಹಕಾರಿಯಾಗಿದೆ ಎಂದರು.
ಬಾಳೆಹಣ್ಣನ್ನ ವಾರದಲ್ಲಿ 2 ದಿವಸ ಕೊಡ್ತಾ ಇದ್ದೇವೆ. ಹಾಲನ್ನ ಬೆಳಗ್ಗೆ ಕ್ಷೀರಭಾಗ್ಯ ಕಾರ್ಯಕ್ರಮದಡಿ ಕೊಡ್ತಾ ಇದ್ದೇವೆ.